ಇನ್ನು ಯಾರು ಚೆನ್ನಾಗಿ ಆಡ್ತಾ ಇದಾರೆ ಮತ್ತೆ ಕೆಲವರು ಹೇಳ್ತಾರೆ ಗಿಲ್ಲಿ ನಟ ಬರೀ ಬಾಯ್ ಮಾತಿನ ರಾಜ ಬಾ ಬರೀ ಮಾತಾಡ್ಕೊಂಡು ಫೇಮಸ್ ಆಗ ಹೋಗ್ತಾನೆ ಕ್ರೋಶ ಓದಿ ಮಾತಾಡ್ದೆ ಗೆದ್ದಿರೋದು ಗಂಟಾ ಯಾರೋ ಬರ್ತಾನೆ ಆಡ್ಬಿಟ್ಟು ಗೆಲ್ತಾನೆ ಅವಸ್ತಾ ಇದ್ದಾನೆ ಕಾಮಿಡಿ ಪೀಸನ್ ಒಳ್ಳೆ ಪರ್ಸನ್ ಗಿಲ್ಲಿ ನಟ ಒಳ್ಳೆ ಪರ್ಸನ್ ಒಳ್ಳೆ ಪರ್ಸನ್ ಓಕೆ ಕಾವಿಯನ್ ಬಗ್ಗೆ ಏನನ್ಸುತ್ತೆ ಗಿಲ್ಲಿ ನಟಲ್ಲಿ ಆಗುತ್ತೆ ದಯವಿಟ್ಟು ಅವ್ರನ್ನ ಚೆನ್ನಾಗಾರೆ ಅಂತ ನೋಡ್ಬಾರ್ದು ಜನರು ಚೆನ್ನಾಗಿರೋದು ಮಾತ್ರ ನೋಡೋದು ಒಳ್ಳೆ ಕಾನ್ಸೆಪ್ಟ್ ಏನ್ ನೋಡ್ಬೇಕು ಅದ್ ನೋಡ್ತಾರೆ ಒಳ್ಳೆ ಹ್ಯೂಮನ್ ಬೀಮ್ ಮಾತ್ರ ಗಿಲ್ಲಿಲ್ಲ ಅಂತ ಬೇರೆಯವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಬೇಜಾರಾಗುತ್ತೆ ಇನ್ನು ಕಾಕ್ರೋಚ್ ಸುದೀವ್ರೆ ಓ ಬಿಡಿ ಸರ್ ಅವ್ರ ಒಂಥರ ಮಸ್ತ್ ಆಗಿ ಜೀವನ ನೋಡ್ಕೊಟ್ಟಾರೆ ಮಾಡ್ತಾ ಇದ್ರೆ ಮಾಡ್ಲಿ ಬಿಡಿ ನೋಡ್ಬಾರ ನಾಳೆ ಒಂದ್ ದಿವಸ ಆಗ್ತಾರೆ ನೋಟ್ ಹಾಕ್ಬಾರ್ದು ಅಶ್ವಿನ್ ಹೆಗೋಡ್ ಅವ್ರ ಬಗ್ಗೆ ಹೇಳೋದು ದಯವಿಟ್ಟು ಕೇಳಬೇಡಿ ಸರ್ ಹೆಣ್ಮಕ್ಳ ಬಗ್ಗೆ ಗಂಡ್ ಮಕ್ಳ ಬಗ್ಗೆ ಕೇಳಿ ಕ್ಲಾರಿಟಿ ಕೂಡ ಧನುಷ್ ಅವ್ರ ಬಗ್ಗೆ ಹೇಳೋದು ಸೂಪರ್ ಬಿಡಿ ಸರ್ ಒಳ್ಳೆ ಗೇಮಿಂಗ್ ಅಲ್ಲ ಒಳ್ಳೆ ಪ್ರೊಸೆಸಿಂಗ್ ನಡೀತಾ ಇದೆ ಏನ್ ಬೇಜಾರ್ ಅನ್ಸಲ್ಲ ಅವ್ರು ಒಳ್ಳೆ ಒಳ್ಳೊಳ್ಳೆ ಗೇಮರ್ ಅವ್ರು ಮಸ್ತಾಗ್ತಾರೆ ಏನ್ ಓಕೆ ಇನ್ನು ಮಾಳು ನಿಪ್ಪ ಉತ್ತರ ಕರ್ನಾಟಕ ನಾ ಡ್ರೈವರ್ ಸಾಂಗ್ ಹಾ ಅವರು ಒಳ್ಳೆ ಸಾಂಗ್ ಆಡ್ತಾರೆ ಸರ್ ಸಾಂಗ್ ಆಡೋರ್ನೆಲ್ಲ ಹೊರಗಡೆ ಕಳಿಸ್ಬಾರ್ದು ಹೊರಗಡೆನೆ ಇರ್ಬೇಕು ಅವ್ರು ಹೊರಗಡೆಗೆ ಫೇಮಸ್ ಆಗಿ ಫೇಮಸ್ ಸರ್ ಹೊರಗಡೆ ರಕ್ಷಿತಾ ಸರ್ ಕೇಳಕ್ ಬೇಜಾರಾಗತ್ತ ಸರ್ ಅವ್ರ ಬಗ್ಗೆ ರಕ್ಷಿತಾ ಅಂತ ಹೆಸರು ವೇಸ್ಟ್ ಹೆಸರು ಏನಿಲ್ಲ ಸರ್ ಬಿಗ್ ಬಾಸ್ ಶೋ ನಡೀತಾರ ಒಂದ್ ಗೇಮ್ ತರ ಮಾತಾಡ್ರೆ ಎಲ್ಲ ನಡೆಯಲ್ಲ ಇಲ್ಲ ಏನ್ ಅನ್ಸುತ್ತೆ ಜನ್ ಬೇಕಾರದು ಒಳ್ಳೆ ಆಪರ್ಚುನಿಟಿ ಒಳ್ಳೆ ಸ್ಕಿಲ್ ಇರ್ಬೇಕು ಬೇಜಾರಾಗ್ದಂಗೆ ಜನ್ರನ್ನ ಪ್ರೋತ್ಸಾಹಿಸ್ಬೇಕು ಡಾಕ್ ಸತೀಶ್ ಅಯ್ಯೋ ಸರ್ ಅವ್ರು ನಾಯಿ ಸಾಕು ಬಿಟ್ಬಿಡಿ ಸರ್ ಬಿಗ್ ಬಾಸ್ ಬೇಡ ಯಾಕ್ ಬಿಡ್ತೀರಾ ಅಲ್ಲೇ ಬೇಜಾರ್ ನಾಯ್ ಹೊಳಿವೆ ಅದ್ರಲ್ಲೂ ಈ ಹಾಕಿ ಹಾಕಿಟ್ಟಿದ್ದೀರಾ ಇಪ್ಪತ್ ಕೋಟಿ ನೂರ್ ಕೋಟಿ ನಾಯಿಯನ್ನ ಇಕ್ಕಿರೋರೆಲ್ಲ ಬಿಗ್ ಬಾಸ್ ಹೋಗ್ಬಿಟ್ರೆ ನಾಳೆ ನನಗೂ ಬೇಜಾರಾಗುತ್ತೆ ನೂರ್ ಕೋಟಿ ನಾಯಿ ತ ಮನೆ ಮುಂದೆ ಬಿಡಬೇಕಲ್ಲ ಅಂತ ಆಗಲ್ಲ ಕ್ಲಾರಿಟಿ ಅವ್ರು ಬೇಕೇ ಬೇಕಾಯ್ತು ಇದಕ್ಕೆ ಬಿಗ್ ಬಾಸ್ ಬೇಕೇ ಬೇಕಾಯ್ತು ಒಬ್ರನ್ನ ಸಾಯಿಸ್ಬಿಟ್ಟು ಬಿಗ್ ಬಾಸ್ ಕಳ್ಸಿದ್ರಲ್ಲ ಸೂಪರ್ ಶೋ ಇದು ಅಲ್ಲ ಏನೇ ಆಗ್ಲಿ ಒಳ್ಳೆ ಪರ್ಸನ್ ಗೋಲ್ಡ್ ಆಟ ಒಳ್ಳೆ ಕಳಿಸ್ಬೇಕು ಕಾಮಿಡಿ ಪೀಸ್ ನೆಲ್ಲ ಕಳಿಸ್ಬಾರ್ದು ನಿಮ್ ಪ್ರಕಾರ ಒಳ್ಳೆ ಪರ್ಸನ್ ಗೋಲ್ಡನ್ ಆರ್ಟ್ ಅಂದ್ರೆ ಸರ್ ನ್ಯಾಚುರಲ್ ಗಿಲ್ಲಿ ಗಿಲ್ಲಿ ಒಪ್ಪ ಅದನ್ ಬಿಟ್ರೆ ಸರ್ ನನ್ ಅದೊಂದೇ ಸರ್ ಹೆಸರು ಗೊತ್ತಿರೋದು ಯಾಕಂದ್ರೆ ಅವ್ನ್ ಒಳ್ಳೆ ಕನ್ನಡಿಗ ಕನ್ನಡನ ಪ್ರೋತ್ಸಾಹ ಮಾಡ್ತಾರೆ ಒಳ್ಳೆ ಪರಿಚಯ ಅವನಿಂದ ಏನಂದ್ರೆ ಗಿಲ್ಲಿ ನಟ ಅಲ್ಲೇ ಇದೆ ಅಲ್ಲಿ ಇಲ್ಲಿ ಎಲ್ಲ ಬೆಳ್ದಿಲ್ಲ ಗಿಲ್ಲಿ ಮಾತ್ರ ಬೆಳ್ತಿಲ್ಲ ಈ ಸರಿ ನಿಮ್ ಪ್ರಕಾರ ಯಾರ್ ಗೆಲ್ಬೇಕು ಸರ್ ನೈಂಟಿ ನೈನ್ ಪರ್ಸೆಂಟ್ ಗಿಲ್ಲಿ ಓಕೆ ಈ ہمارا ಬಿಗ್ ಬಾಸ್ ಇಂದ ಎಲಿಮಿನೇಷನ್ ಆಗ್ಬೇಕು ಚೆನ್ನಾಗ್ ಆಡ್ತಾ ಇಲ್ಲ ಅಂತ ಸರ್ ಯ ಸರ್ ಆಯ್ತು ಕಟ್ಟತೆ ನೈ ಬ್ಯಾಡ ನೈ ನೀಯ ಜಾಸ್ತಿ ಕೋಟಿ ನಾಯಿನ ನೀಯ ತೋರಿಸಬೇಕು ಅಂದ್ರೆ ಮನೇಲಿ ಕೊತರ ಯಾಕೆ ಒಳಗಡೆ ಇಕ್ತಾರೆ ಓಕೆ ಒಟ್ನಲ್ಲಿ ಗೋಲ್ ಸತೀಶ್ ಅವರು ಅಥವಾ ನೈ ಸತೀಶ್ ಅವ್ರು ಹೊರಗಡೆ ಬನ್ನಿ ಹ್ಮ್ ಕಿಲ್ಲಿ ಫೈನಲ್ ಗೆ ಓಕೆ ಪ್ರೋತ್ಸಾಹ ಇದೆ ಪ್ರೋತ್ಸಾಹ ಓಕೆ ಇದು ರಕ್ಷಿತಾ ಬಂದು ಅವರು ಕನ್ನಡನೇ ಬರಲ್ಲ ಅವ್ರನ್ನ ಬಿಗ್ ಬಾಸ್ ಒಳಗಡೆ ಸೇರಿಸ್ಕೊಂಡಿದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ದಾರೆ ಸರ್ ನೀವ್ ಹೋಗ್ಬೇಕಾಯ್ತು ಸರ್ ನಾನು ಯಾಕೆ ಸರ್ ಕನ್ನಡ ಬರುತ್ತಲ್ಲ ಅಲ್ಲ ಕನ್ನಡನೇ ಗೊತ್ತಿಲ್ಲ ಏನ್ ಮಾಡಿದೆ ಎಷ್ಟೋ ಜನ ಕಲಾವಿದ್ರುಗಳು ಮಾಡಿದ್ದಾರೆ ಮೂರ್ ಕೋಟಿ ನಾಲ್ಕು ಕೋಟಿ ಯಾರು ವ್ಯೂಸ್ ಏನಾದ್ರು ಬಂದ್ಬಿಟ್ರೆ ಒಳಗಡೆ ತಳ್ಬಿಡ್ತಾರೆ ನಾನು ಮಾತು ಹೇಳ್ತೀನಿ ಸಿಂಪಲ್ ಸ್ಟ್ರಾಟಿ ಸೋನು ಕೂಡ ಸಿಂಪಲ್ ಆಗಿ ಬೇಕು ಅಂದಿದ್ ತೋರಿಸ್ಕೊಂಡು ಬೆತ್ತಲೆ ಫೋಟೋ ಹಾಕೊಂಡು ಒಳಗಡೆ ಕಳಿಸ್ಬಿಟ್ರಿ ಹೆಂಗ್ ಸರ್ ಒಬ್ಬ ರೈತ ಸರ್ ನೀವು ಕೇಳೋದ್ ಮರ್ತ್ಬಿಟ್ರಿ ಆ ಆಯಮ್ಮನ್ ಬಗ್ಗೆ ಕೇಳಲಿಲ್ಲ ಮಲ್ಲಮ್ಮ ನಾನೇ ಹೇಳ್ತೀನಿ ನೋಡಿ ಮಲ್ಲಮ್ಮ ಆಯಮ್ಮ ಒಂದರ ಲಕ್ಷ್ಮೀ ಬಿಗ್ ಬಾಸ್ ಬೇಕು ಅಂದಕ್ಕೆ ಬಡವರು ಒಳಗಡೆ ಇದಾರಲ್ಲ ಅದು ಬಡಸ್ತಾರ ಬಿಗ್ ಬಾಸ್ ಅಲ್ಲಿ ಅವ್ರು ಏನೋ ಮಾಡ್ತಾ ಇದಾರೆ ಅನ್ನೋದ್ಕಿಂತ ಒಳಗಡೆ ಬಡವರನ್ನ ಕಳ್ಸಿದಾರಲ್ಲ ಸೂಪರ್ ಸೂಪರ್ ಮಲ್ಲಮ್ಮ ಸಂಸ್ಕೃತಿನ ಸಾರ್ತಾ ಇದಾರೆ ನಮ್ಮ ಕನ್ನಡದ ಭಾರತೀಯ ಸಂಸ್ಕೃತಿಯನ್ನ ಸಾರ್ತಾ ಇದ್ದಾರೆ ನಿಜ ಅದು ಹೌದಾ ಯಾಕೆಂದ್ರೆ ಅವ್ರ ಉತ್ತರ ಕರ್ನಾಟಕ ಶೈಲಿ ಅಳವಡಿಸ್ ಜೀವನ ಓಕೆ ಇನ್ನೊಂದ್ ವರ್ಗ ಏನ್ ಹೇಳ್ತಾ ಅಂದ್ರೆ ಅದೇ ಮಲ್ಲಮ್ಮನವ್ರಿಗೆ ಇನ್ನೊಂದು ಸ್ವಲ್ಪ ದಿನ ಬಿಗ್ ಬಾಸ್ ಮನೆಯಲ್ಲಿ ಏನಾದ್ರು ಇದು ಬಿಟ್ರೆ ಇವ್ರು ಯಾವ ತರ ಬಟ್ಟೆ ಹಾಕೊತಾರೆ ಮಲ್ಲಮ್ಮನವ್ರಿಗೆ ಹಾಕ್ತಾರೆ ಸರ್ ಅದಿರ್ಬೇಕು ಸರ್ ನಮ್ ಸಂಸ್ಕೃತಿ ನಮ್ ಸಂಸ್ಕೃತಿನ ತೋರಿಸಿ ಅಲ್ಲ ಹೇಳ್ತಾ ಇರೋದು ಕೆಲವ್ರು ಹೇಳ್ತಾ ಇದಾರೆ ಅಂದ್ರೆ ಮಲ್ಲಮ್ಮ ಮಲ್ಲಮ್ಮವ್ರು ಇನ್ನೊಂದ್ ಸ್ವಲ್ಪ ದಿನ ಬಿಗ್ ಬಾಸ್ ಮನೆದಿದ್ರೆ ಅವ್ರ ಸಂಸ್ಕೃತಿ ಅಂದ್ರೆ ಭಾರತೀಯ ಮೆರೆಸಲ್ಲ ಇವರು ಏನ್ ಈಗ ಚಟಿ ಬಿಟ್ಟಿ ಆ ಒಂದು ಸಂಸ್ಕೃತಿನ ಇಂಗ್ಲಿಷ್ ಸಂಸ್ಕೃತಿನ ಬಿಟ್ಬಿಡ್ತಾರೆ ಅಲ್ಲಿ ನೈಟಿ ಹಾಕಿಲ್ಲ ಆ ಅಮ್ಮಂಗೆ ಸೀರೆ ಸೀರಿಯಸ್ ಅದನ್ನ ಬೇರೆಯವ್ರು ಬಿಡ್ಸಕ್ಕಲ್ಲ ಅಮ್ಮ ಹೋಗಿರದ್ ಏನೇ ಆಗ್ಲಿ ಕನ್ನಡದಲ್ಲಿ ಯಾರೇ ಕನ್ನಡದ ಪ್ರೋತ್ಸಾಹ ಮಾಡ್ತಾರೆ ಅಂದ್ರೆ ಬಹಳ ಒಳ್ಳೆ ಮನುಷ್ಯ ಆ ಅಮ್ಮಂಗೆ ಏನೋ ಗೊತ್ತಿಲ್ಲ ಪ್ಲೈಂಡ್ ಏನಂದ್ರೆ ಏನೂ ಗೊತ್ತಿಲ್ಲ ಹೊರಗಡೆ ಕಳ್ಕೊಂಡೋಗಿದಾರೆ ಬಿಟ್ಟಿದಾರೆ ಏನ್ ಮಾಡ್ಬೇಕು ಗೊತ್ತಿಲ್ಲ ಸುಮ್ನೆ ಮಜಾಕ್ ಮಾಡ್ಬೇಕು ಅಂತ ಹೋಗಿಲ್ಲ ಸರ್ ಅಲ್ಲೇನು ಆ ಅಮ್ಮ ಬಂದಾಗಿಂದ ಒಂದ್ ಬಟ್ಟೆ ಚೇಂಜ್ ಮಾಡ್ಬೇಕು ಅದ್ ಮಾಡ್ಬೇಕು ಇದ್ ಮಾಡ್ಬೇಕು ಅಂದ್ರೆ ಅವ್ರು ಹುಡ್ತಾ ಇರೋದೇ ಅವ್ರ ಶೈಲಿ ಹೌದು ಪಕ್ಕ ಉತ್ತರ ಕರ್ನಾಟಕ ಇನ್ನು ಅಶ್ವಿನಿ ಗೌಡ ಅವರು ಏನೇ ಮಾತಾಡೋದ್ರು ಸುದೀಪ್ ಅಣ್ಣ ಏನೋ ಕೇಳ್ತಾ ಇಲ್ಲ ಅನ್ನೋದು ಕೆಲವರ ಅಭಿಪ್ರಾಯ ಸರ್ ಈಗ ನಿಲ್ ಎಲ್ ಬಿಟ್ಟಲೆ ಬಾಲವರ್ಷ ಇರ್ತಾರೆ ನಿಮ್ಗೆ ಮಾತ್ ಫಾಲೋವರ್ ಮಾತ್ರ ಕೇಳ್ಬೇಕು ಸುದೀಪ್ ಸರ್ ಯಾಕೆ ಕೇಳ್ತಾರೆ ಅದೇ ಬಿಗ್ ಬಾಸ್ ಮನೇಲಿ ಮಾತಾಡ್ತಾ ಇದ್ದೀವಿ ಸರ್ ಅದಕ್ಕೆ ಫಾಲೋವರ್ಸ್ ಕೇಳ್ತಾ ಇಲ್ಲ ಅಂದ್ರೆ ಸುದೀಪ್ ಸರ್ ಯಾಕೆ ಕೇಳ್ತಾರೆ ಅಲ್ಲ ಪ್ರಶ್ನೆ ಮಾಡಿ ಕೇಳೋಂತది ಈಗ ওরದು ಇದಲ್ವಾ ಸರ್ ಕನ್ನಡನೇ ಕತ್ತಿಲ್ದೇರೋ ಕನ್ನಡ ಶೋ ಕಳಿಸ್ಬಿಟಿ ನೀನು ಅದು ನೀನ್ ಇದು ಅಂದ್ರೆ ಯಾವ್ದು ಯಾವುದು ಸೋ ಸೋ ಅಂತ ಆಸ್ಟ್ರಿಯೋ ಸೋಪ್ ತಗೊಂಡ್ ಬಾಯ್ ಮುಚ್ಕೊಳೋಕೆ ಅಲ್ಲ ಸರ್ ಬೇಜಾರ್ ಮಾಡ್ಕೋ ಬಿಡಿ ಕಡೆದಾಗಿ ಪ್ರಕಾರ ಇಲ್ಲಿ ಗೆಲ್ಲಬೇಕು ಹೌದು ಸರ್ ಮತ್ತೆ ಈ ಬಾರಿ ಬಿಗ್ ಬಾಸ್ ನ ಕ್ಲೋಸ್ ಮಾಡಿ ಮತ್ತೆ ಓಪನ್ ಮಾಡಿದ್ರು ಸರ್ ಅದು ಕೆಮಿಕ್ ಅನ್ಸುತ್ತಾ ಏನಿಲ್ಲ ಸರ್ ಅದು ಸಿಂಪಲ್ ಸ್ಟ್ರಾಟಜಿ ಅಷ್ಟೇ ಅದು ಏನಂದ್ರೆ ಡಿಕೆ ಕೆ ಸರ್ ಅವರು ಗೈಡ್ ಮಾಡ್ತೀನಿ ಲೂಸ್ ಮಾಡ್ತೀನಿ ಅನ್ಬಿಟ್ಟು ಈ ಕಸದ ಒಂದ್ ಕೇಸ್ ಆಗ್ತಾ ಇರ್ಬೋದು ನಿಮ್ ಮನೆ ಪಕ್ಕದಲ್ಲಿ ನಮ್ ಮನೆ ಪಕ್ಕದಲ್ಲಿ ಹಾಕುರು ನಮ್ನ ಒಳಗಡೆ ಹಾಕಿಲ್ಲ ನಮ್ ಮನೆಯಿಂದಲೂ ವರ್ಗ ಹಾಕಿಲ್ಲ ಅವ್ರ ಕಂಡೋರ್ ಶೋ ಕಂಡೋರ್ ಜಾಗ ಅದಕ್ಕೆ ವರ್ಗ ಆಗ್ತಾರೆ ಅಷ್ಟೇ ಇದು ಒಂದೇ ಅಂದ್ರೆ ನಟು ಬೋಲ್ಟಿನ ವಿಚಾರ ಬಂದಿರೋದು ಇದು ಕ್ಲಾಶ್ ಆಫ್ ಕ್ಲಾಶ್ ಅಷ್ಟೇ ಸರ್ ಕ್ಲಾಶ್ ಆಫ್ ಕ್ಲಾಂಡಿ ರಾಜಕೀಯ ಓಕೆ ಏನೋ ಮಾಡ್ತೀನಿ ಅಂದ್ರೆ ಏನೇನೋ ಆಗಲ್ಲ ಅದಕ್ಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಈಗ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು ಏನನ್ಸುತ್ತೆ ಬಿಗ್ ಬಾಸ್ ಈ ಬಾರಿ ಬಿಗ್ ಬಾಸ್ ಯಾರ ನಿಮ್ಮ ಪ್ರಕಾರ ಯಾರು ಇಷ್ಟ ಧನುಷ್ ಇಷ್ಟು ಯಾರು ಧನುಷ್ ಒಬ್ಬರು ಇಷ್ಟ ಇನ್ನು ಗಿಲ್ಲಿ ನಟನ ಬಗ್ಗೆ ಎಲ್ಲ ತುಂಬಾ ಜನ ಕಾಮಿಡಿ ಒಂದು ಕಾಮಿಡಿ ಮತ್ತೆ ಗಿಲ್ಲಿ ನಟ ಜೋಡಿ ಜೋಡಿಗೆ